Hello friends, welcome to my channel. ನಿಮಗೆ ಇವಳನ್ನು ಬಿಟ್ಟರೆ ಬೇರೆ ಆ್ಯಂಕರ್ ಇಲ್ಲ ಅಂದವರಿಗೆ ಮುಟ್ಟಿ ನೋಡಿಕೊಳ್ಳುವಂಥ ತಿರುಗೇಟು ಕೊಟ್ಟ ಅನುಶ್ರೀ. ಅನುಶ್ರೀ ಅವರು ಆಗಾಗ ಟ್ರೋಲ್ಗೆ ಗುರಿಯಾಗುತ್ತಲೇ ಇರುತ್ತಾರೆ. ತನ್ನ ಆ್ಯಂಕರಿಂಗ್ ಮಾಡುವುದನ್ನು ವಿರೋಧಿಸಿದವರಿಗೆ ಹಾಗೆ ಕಮೆಂಟ್ ಮಾಡೋರಿಗೆ ಅನುಶ್ರೀ ಅವಾಗವಾಗ ತಿರುಗೇಟು ಕೊಡ್ತಿದ್ದಾರೆ. ಸ್ಯಾಂಡಲ್ವುಡ್ನ ಅನುಶ್ರೀ ನಿಜಕ್ಕೂ ಎಲ್ಲರ ಫೇವ್ರೇಟ್ ಆಗಿದ್ದಾರೆ. ಒಂದೇ ವಾಹಿನಿಯಲ್ಲಿಯೇ ವಿವಿಧ ಕಾರ್ಯಕ್ರಮಕ್ಕೆ ನಿರೂಪಕಿ ಆಗಿರೋದು ಗೊತ್ತೇ ಇದೆ. ಆದರೆ ಈ ನಟಿ ಕನ್ನಡ ಸಿನಿಮಾ ರಂಗದ ಬಹುಬೇಡಿಕೆಯ ಆ್ಯಂಕರ್ ಕೂಡ ಆಗಿದ್ದಾರೆ. ಇವರು ಇಲ್ಲದೆ ದೊಡ್ಡ ಸ್ಟಾರ್ ಕಾರ್ಯಕ್ರಮಗಳೇ ಇಲ್ಲ. ಆ ಮಟ್ಟಿನ ಸಾಧನೆಯನ್ನ ಅನುಶ್ರೀ ಮಾಡಿದ್ದಾರೆ. ಆದರೆ ಅನುಶ್ರೀ ಅವರು ಆಗಾಗ ಟ್ರೋಲ್ಗೆ ಗುರಿಯಾಗುತ್ತಲೇ ಇರುತ್ತಾರೆ. ತನ್ನ ಆ್ಯಂಕರಿಂಗ್ ಮಾಡುವುದನ್ನು ವಿರೋಧಿಸಿದವರಿಗೆ ಹಾಗೆ ಕಮೆಂಟ್ ಮಾಡೋರಿಗೆ ಅನುಶ್ರೀ ಅವರು ತಿರುಗೇಟು ಕೊಟ್ಟಿದ್ದಾರೆ. ಕಾಮಿಡಿ ಕಿಲಾಡಿ ಕಾರ್ಯಕ್ರಮದ ಸ್ಪರ್ಧಿಗಳಾದ ಜಗ್ಗಪ್ಪ, ಸೂರಜ್, ನಯನ ಹಾಗೂ ಅನುಶ್ರೀ ಅವರು ಕುಳಿತು ಮಾತನಾಡುವಾಗ ಅನುಶ್ರೀ ಮಾತನಾಡಿ, ಹೌದು, ನಾನು ಎಲ್ಲೇ ನಿರೂಪಣೆ ಮಾಡಲು ಹೋದಾಗಲೂ ಇವಳು ಬಿಟ್ಟರೆ ಬೇರೆ ಯಾರೂ ಇಲ್ಲವೇ ನಿಮಗೆ, ಇವಳನ್ನು ಬಿಟ್ಟರೆ ಬೇರೆ ಆ್ಯಂಕರ್ ಸಿಗೋದೇ ಇಲ್ಲವೇ ಎಂದು ಕೇಳುತ್ತಾರೆ. ಅಂಥವರಿಗೆ ಹೇಳೋದು, ನಾನು ನಾನು ನನ್ನ ಕೆಲಸ ಮಾಡ್ತೀನಿ, ಅವರವರ ಕೆಲಸವನ್ನು ಪಡೆಯುವುದು ಅವರ ಟ್ಯಾಲೆಂಟಿನ ಮೇಲೆ, ಅದನ್ನು ಮೊದಲು ನೀವು ತಿಳಿದುಕೊಳ್ಳಿ. ಈಗ ನಯನ ಇದ್ದಾಳೆ, ನಯನ ಕೆಲಸ ಗಿಟ್ಟಿಸಿಕೊಂಡಿದ್ದಾಳೆ ಎಂದರೆ ಅದು ನಯನ ಟ್ಯಾಲೆಂಟ್. ಇದೀಗ ನಾನು ನಯನ ಅಥವಾ ಬೇರೆಯವರ ಬಗ್ಗೆ ಮಾತನಾಡುತ್ತಿಲ್ಲ, ನನ್ನ ಬಗ್ಗೆ ಬಂದ ಕಮೆಂಟ್ಗಳ ಬಗ್ಗೆ ನಾನು ಇದೀಗ ಸ್ಪಷ್ಟನೆಯನ್ನು ಕೊಟ್ಟಿದ್ದೇನೆ ನೋಡಿ. ಹಾಗೆ ನನ್ನ ಟ್ಯಾಲೆಂಟ್ ಬಗ್ಗೆ ನನಗೆ ನಂಬಿಕೆ ಇದೆ. ನನಗೆ ಟಾಕ್ ಬ್ಯಾಕ್ ಕೊಡದೆ ಇದ್ದರೂ ಸ್ಕ್ರಿಪ್ಟ್ ಕೊಡಬೇಡಿ, ಆದರೂ ನಾನು ಆ್ಯಂಕರಿಂಗ್ ಮಾಡುತ್ತೇನೆ. ವೇದಿಕೆಯಲ್ಲಿ ಹತ್ತು ಬೇಕಾದರೂ ಕಾರ್ಯಕ್ರಮ ನಡೆಸಿಕೊಡುತ್ತೇನೆ. ಆದರೆ ಈ ಬಗ್ಗೆ ಎಲ್ಲಿಯೂ ಹೇಳಿಕೊಂಡಿಲ್ಲ. ಕೆಲವೊಂದು ವ್ಯಕ್ತಿ ಅಥವಾ ಸಂಸ್ಥೆಗಳು ಅವರನ್ನು ಹಾಕಿಕೊಳ್ಳಿ ಎಂದು ಹೇಳುತ್ತಾರೆ. ಮನೆಯಲ್ಲಿ ಕುಳಿತುಕೊಂಡು ಕಾರ್ಯಕ್ರಮವನ್ನು ನೋಡುವಂತಹ ಜನಕ್ಕೆ ಗೊತ್ತಿದೆ, ಅವರು ತುಂಬ ಕಾರ್ಯಕ್ರಮವನ್ನು ತುಂಬ ಎಂಜಾಯ್ ಮಾಡ್ತಿರ್ತಾರೆ. ಈ ಮೊಬೈಲ್ನಲ್ಲಿ ಮೆಸೇಜ್ ಮಾಡುವಂಥವರಿಗೆ ಗೊತ್ತಿರೋಲ್ಲ ಅಷ್ಟೇ, ಏಕೆಂದರೆ ಅವರಿಗೆ ಮಾಡೋದಕ್ಕೆ ಕೆಲಸ ಇರೋಲ್ಲ, ಅದಕ್ಕೆ ಹೀಗೆ ಕಮೆಂಟ್ಗಳನ್ನು ಮಾಡುತ್ತಾರೆ ಎಂದು ತಿರುಗೇಟು ನೀಡಿದ್ದಾರೆ. ಸ್ಯಾಂಡಲ್ವುಡ್ ಆಂಕರ್ ಅನುಶ್ರೀ ಮದುವೆ ವಿಚಾರ ಹೆಚ್ಚು ಚರ್ಚೆ ಆಗುತ್ತಿದೆ. ಟ್ರೋಲರ್ಗಳು ಆಗಾಗ ಅನುಶ್ರೀ ಮದುವೆನೂ ಮಾಡ್ತಾನೆ ಇರ್ತಾರೆ. ಆದರೆ ಅನುಶ್ರೀ ಇದನ್ನು ತಮಾಷೆಯಾಗಿಯೇ ತೆಗೆದುಕೊಳ್ಳುತ್ತಾರೆ. Don't care ಅನ್ನೋ ರೀತಿಯಲ್ಲಿ ರಿಯಾಕ್ಟ್ ಮಾಡುತ್ತಾರೆ. ಅನುಶ್ರೀ ಮದುವೆ ವಿಚಾರ ಸದಾ ಚರ್ಚೆ ಆಗೋ ಮ್ಯಾಟರ್ ಆಗಿದೆ. ಟ್ರೋಲರ್ಗಳ ಫೇವ್ರೇಟ್ ಕಂಟೆಂಟ್ ಕೂಡ ಇದಾಗಿದೆ. ಆದರೆ ಅನುಶ್ರೀ ಈ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡೋದೇ ಇಲ್ಲ ಬಿಡಿ. ಯಾರು ಏನೇ ಹೇಳಿದ್ರೂ ಸರಿಯೇ, ತಮಾಷೆಯಾಗಿಯೇ ತೆಗೆದುಕೊಂಡು ಸುಮ್ಮನಾಗುತ್ತಾರೆ ಅನುಶ್ರೀ.
ಅನುಶ್ರೀ ನಿರೂಪಕಿಯಾಗಿಯೇ ಗುರುತಿಸಿಕೊಂಡಿದ್ದಾರೆ. ಆದರೆ ನಟನೆಯ ಆಸಕ್ತಿ ಇದ್ದ ಕಾರಣ ಸಿನಿಮಾ ಕೂಡ ಮಾಡಿದ್ದಾರೆ. ಬೆಂಕಿಪಟ್ನ ಚಿತ್ರದಲ್ಲಿ ಹೀರೋಯಿನ್ ಆಗಿಯೂ ಗಮನ ಸೆಳೆದಿದ್ದಾರೆ ನಮ್ಮ ಅನುಶ್ರೀ. ಕಮಲ್ ಹಾಸನ್ ಅಭಿನಯದ ಉತ್ತಮ್ ವಿಲ್ಲನ್ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಮಾದ ಮತ್ತು ಮಾನಸಿ, ಉಪ್ಪು ಹುಳಿ ಖಾರ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ದಾರೆ. ಆದರೆ ಈ ಎಲ್ಲ ಚಿತ್ರಗಳ ಮುಂಚೆ ಎರಡು ಸಾವಿರದ ಹನ್ನೊಂದರಲ್ಲಿಯೇ ನಟನೆ ಶುರು ಮಾಡಿದ್ದರು. ಭೂಮಿ ತಾಯಿ, ಮುರಳಿ ಮೀಟ್ಸ್ ಮೀರಾ, ಬೆಳ್ಳಿ ಕಿರಣ, ಟ್ಯೂಬ್ ಲೈಟ್ ಚಿತ್ರದಲ್ಲೂ ಅನುಶ್ರೀ ಅಭಿನಯಿಸಿದ್ದಾರೆ. ಸರಿಗಮಪ ಶೋ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ ಆಗಿದ್ದು, ಈ ಕಾರ್ಯಕ್ರಮಕ್ಕೆ ಅವರದ್ದೇ ಆದ ಫ್ಯಾನ್ಸ್ ವರ್ಗವಿದೆ. ಈ ಶೋ ಮೂಲಕ ಮತ್ತಷ್ಟು ಮನೆ ಮಾತಾದವರು ಅಂದರೆ ಅದುವೇ ಅನುಶ್ರೀ ಅವರು. ಈಗ ಶನಿವಾರ ನಡೆದ ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮದಲ್ಲಿ ಆಂಕರ್ ಅನುಶ್ರೀ ಅವರು ನಿರೂಪಣೆಗೆ ಬಂದಿರಲಿಲ್ಲ. ಅನುಶ್ರೀ ಅವರ ಬದಲಾಗಿ ಮಾಸ್ಟರ್ ಆನಂದ್ ಅವರೇ ನಿರೂಪಣೆ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.